Hello ಶಕ್ತಸ್, welcome to our new video guys. Already ಈಗ ತಮ್ಮನೇಲಿ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ಏನು ಅಂತ. ಏನಪ್ಪ ಅಂತಂದರೆ, ಹೋದ ಸಲ ನಾವು ಪಟ್ಟಗಳು ಸೀರೀಸ್ದು ವೀಡಿಯೋ ಹಾಕುವಾಗ ತುಂಬ ಅಂದರೆ ತುಂಬ ಜನ ಫೋನ್ ಮಾಡಿ, ಬ್ರೋ ಪಟ್ಟಗಳು ಯಾವ ಸೇಲ್ಗಿಲ್ವ, ಪಟ್ಟಗಳು ಸೇಲ್ಗಿಲ್ವ ಅಂತ ಕೇಳ್ತಾಯಿದ್ರು. ಫ್ರೆಂಡ್ಸ್, ಆಲ್ಮೋಸ್ಟ್ ಈಗ ನಾವು ಬಿಡೋ ಪಟ್ಟಗಳನ್ನ ಯಾವ ಸೇಲ್ ಮಾಡ್ತಾಯಿಲ್ಲ. ಹೋದ ಸಲ 8HC 100% 8HC ಮಡಗಿರೋ ಪಟ್ಟಗಳು ಸೇಲ್ಗಿದೆ. ಒಂದು 4 ಪಟ್ಟಗಳು ಸೇಲ್ ಮಾಡ್ತಾರೆ ನೋಡ್ಬೋದು. ಈಗ ಕೆಳಗಡೆ ಎಲ್ಲ ಹಕ್ಕಿಗಳು ಹೋಗಿ ದಪ್ಪಗಳೇನೋ ಮೇಯ್ತವೆ ಬಿದ್ದಿರೋ ಕಾರಣ. ಒಂದು 4 ಪಟ್ಟ ಅಷ್ಟೇ ಸೇಲ್ಗಿರೋದು. ಈಗ ಅದ್ರದ್ದು ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಏನಪ್ಪ ಹೇಳೋದು ಅಂದರೆ, ನಾವು ಪಟ್ಟಗಳನ್ನ ಸೇಲ್ ಮಾಡಬಾರ್ದು ಅಂತಲೇ ಇದ್ದಿದ್ದು. ಅದು ಏನಕ್ಕೆ ಅಂತ ಒಂದೊಂದೇ ಹಕ್ಕಿದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತಿಳಿಸ್ಕೊಡ್ತಾ, ಏನಕ್ಕೆ ನಾವು ಹಕ್ಕಿಗಳನ್ನ ಸೇಲ್ ಮಾಡಬಾರ್ದು ಪಟ್ಟಗಳನ್ನ ಅಂತ ಅಂದ್ಕೊಂಡಿದ್ದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ವೀಡಿಯೋ ಲೆಂತ್ ಮಾಡಿದೆ, ಟೈಮು ವೇಸ್ಟ್ ಮಾಡಿದೆ, ಒಂದೊಂದೇ ಹಕ್ಕಿದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ಮತ್ತು ರೇಟು ಪ್ರೈಸ್ನ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ಬಂದ ನೋಡ್ಬೋದು ಧೂಮ ಪಟ್ಟ ಯಾವ ಥರ ಐತೆ ಅಂತ. ನೋಡೋರಿಗೆ ಮಕ್ಷಿ ಥರ ಕಾಣ್ಬೋದು, ಆದರೆ ಧೂಮ ಪಟ್ಟ ಇದು, ಕರಿ ಧೂಮ ಅಂತ ಏನು ಹೇಳ್ತಾರೆ ಆ ಥರ ಪಟ್ಟ. ಹಕ್ಕಿಗಳು ಆಲ್ರೆಡಿ ಇವೆಲ್ಲ ಬಾಜಿ ಹೆಚ್ಚಿ ಗಟ್ಟಿ ಏಟ್ ಹೆಚ್ಚಿ ರೆಕ್ಕೆ ಹೊಡೆದು ಮಡಗಿರೋ ಪಟ್ಟಗಳು ಫ್ರೆಂಡ್ಸ್. ಇವೆಲ್ಲ 100% ರಿಸಲ್ಟ್ ಪಟ್ಟಗಳು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ ನೋಡಾಯಿತು. ಈಗ ಇದ್ರದ್ದು ಕಣ್ಣು ಮತ್ತು ಬಾಲ ಬಾಡಿ ಶೇಪು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗೇನೋ ಕರಿ ಧೂಮ ಅಂತ ತೋರಿಸ್ಕೊಟ್ಟೆ. ಬಾಡಿ ಪ್ಯಾಟ್ರನ್ ಬರೋದಾದರೆ ಬಾಲ ನೋಡ್ಬೋದು, ಗಿಡ್ಡಿ ಬಾಲ, ಶಾರ್ಟ್ ಬಾಲ ಅಂತ ಏನು ಹೇಳ್ತಾರೆ ಆ ಥರ. ಆದರೆ ಸಿಂಗಲ್ ಟೈಲಲ್ಲ, ಒಂದೂವರೆ ಬಾಲ. ಈಗ ಒಂದು ದಸ್ತದ ಕಳ್ಳಿ ನೋಡ್ಬೋದು, ದಸ್ತದ ಕಳ್ಳಿ ಬೆಳೀತೈತೆ. ವೈಬ್ರೇಷನ್ ನೋಡ್ಬೋದು. 100% ಬಾಜಿ 8 HC ಮಡಗಿರೋ ಪಟ್ಟ ಫ್ರೆಂಡ್ಸ್. ಈಗ ಆಲ್ಮೋಸ್ಟು ಯಾರು ನಾವು ಹೇಳಿದ್ರು ನಂಬಲ್ಲ ಇದ್ರ ಟೈಮಿಂಗ್ಸ್ ಏನಾರೈತೆ ಅಂತ. ನಾವು ಇದನ್ನ ಕರೆಕ್ಟಾಗಿ 5ನೇ ಕಳ್ಳಿಲಿ ಬಿಡ್ಕೊ ಬಂದಿದ್ದು. 5ನೇ ಕಳ್ಳಿಲಿ ಅಕ್ಕಿ 4 ಚಿಲ್ಲರೆ ಅಕ್ಕಿ ಆರೈತೆ. ನಾವು ಏನಕ್ಕೆ ಪಟ್ಟಗಳು ಮಾರಲ್ಲ ಅಂತ ಹೇಳಿದ್ದು ಅಂದರೆ, ಈಗ ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟಿಂಗಲ್ಲಿ ಇದೇ ಕಾರಣಕ್ಕೆ. ಈಗ ನಾವು ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅವ್ರು ನಂಬಲ್ಲ. ಅದಕ್ಕೆ ನಾನು ಯಾವ ಥರ ಅಂದ್ಕೊಂಡಿದ್ದೀನಿ ಅಂದರೆ, ನೆಕ್ಸ್ಟು ಪಟ್ಟಗಳನ್ನ ಮಾಡಿಸ್ತೀವಲ್ಲ, ಅದನ್ನ ವಿತ್ತು ಪ್ರೂಫು ನಾವು ಬುಟ್ಟಿ ತೋರಿಸಿ ಎಷ್ಟೊತ್ತು ಬಿಡ್ತೀವಿ ಮತ್ತು ಪಟ್ಟ ಎಷ್ಟೊತ್ತು ಕೂರ್ತು ಅನ್ನೋದನ್ನ ವೀಡಿಯೋ ಮಾಡಿ ತೋರಿಸಿ ಆಮೇಲೆ ಆ ಪಟ್ಟಗಳನ್ನ ಸೇಲ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಪಟ್ಟಗಳನ್ನ ಸೇಲ್ ಮಾಡ್ತಿಲ್ಲ. ಇದೇ ಫೈನಲು. ಯಾರು ನಂಬಿಕೆ ಇದ್ದು ಪಟ್ಟ ಚೆನ್ನಾಗೈತೆ ತಗೋಬೋದು ಅನ್ನೋರಿದ್ದರೆ ತಗೋಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು ಅಷ್ಟೇ. ಕೇಳ್ತಿದ್ರು ಸೇಲ್ಗಿದೆಯಾ ಅಂತ ಕೇಳ್ತಿರೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಇದು ಮೇಯ್ನ್ ಹೇಳ್ಬೇಕಾಗಿದ್ದು ಹೇಳಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಈಗ ಒಂದು ದಸ್ತದ ಪಟ್ಟ ಇದು 100% ಬಾಜಿ ಎತ್ತಿದೆ ಅಕ್ಕಿ, ಕೆಂಪು ಛಾಯೆ ನೋಡ್ಬೋದು, ವೈಬ್ರೇಷನ್ ಮೀಡಿಯಮ್ ಆಗಿರುತ್ತೆ. ಈ ಸೈಡ್ ಬಂದರೂ ಅಷ್ಟೇ ಸೇಮು, ಒಂದು ಕರೆಕ್ಟಾಗಿ ಒಂದು ದಸ್ತದ ಪಟ್ಟ. ಚೋಂಚ್ ನೋಡ್ಬೋದು, ಮೀಡಿಯಮ್ ಚೋಂಚ್ ಬರುತ್ತೆ. ಹಣೆ ನೋಡ್ಬೋದು, ಕತ್ತತ್ರ ಬಣ್ಣ ನೋಡ್ಬೋದು ಯಾವ ಥರ ಐತೆ ಅಂತ. ಕಣ್ಣು ನೋಡಿ ಫ್ರೆಂಡ್ಸ್, ನೋಡ್ಬೋದು ಯಾವ ಥರ ಐತೆ ಅಂತ ಕಣ್ಣು.
ಬ್ರೀಡರ್ ರೈಸ್ ಅಂತ ಏನು ಹೇಳ್ತಾರೆ ಆ ಥರ ಕಣ್ಣಿದು. ಒಟ್ಟಿನಲ್ಲಿ ಹಕ್ಕಿನ ಬಾಜಿ ಎತ್ತಿಸಿ 4 ಚಿಲ್ಲರೆ ಅಕ್ಕಿ ಯಾರೈತೆ ಬಾಜಿ ಹೆಚ್ಚಿಸಿ ಮಡಗಿರೋ ಪಟ್ಟ. ಯಾರೂ ತಗೊಳ್ಳಿಲ್ಲ ಅಂದರೆ ನೆಕ್ಸ್ಟ್ ವರ್ಷ ಇದೇ ಪಟ್ಟನ ಬುಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. ಇದು ಸ್ಟಾರ್ಟಿಂಗ್ ಪಟ್ಟ. ಈಗ ನೆಕ್ಸ್ಟು ಬೇರೆ ಪಟ್ಟ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡ್ಬೋದು, ಇದೊಂದು ಧೂಮ ಪಟ್ಟ, ಹೆಣ್ಣು ಧೂಮ ಪಟ್ಟ. ಅಕ್ಕಿ ಗಾಬರಿ ಐತೆ, ಆದಷ್ಟು ಬೇಗ ತೋರಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಇದು ಬಾಡಿ ಪ್ಯಾಟ್ರನ್ನು ನೋಡ್ಬೋದು, ನಿಂತ್ಕೊಳ್ಳೋ ಪ್ಯಾಟ್ರನ್ ಯಾವ ಥರ ಐತೆ ಅಂತ. ಇದು ಅಕ್ಕಿದು ಬಾಡಿ ಪ್ಯಾಟ್ರನ್ನು, ನಿಂತ್ಕೊಳ್ಳೋ ಪ್ಯಾಟ್ರನ್ನು ಮತ್ತು ನಡೆಯೋದು. ಇದರದ್ದು ಬಾಡಿ ಪ್ಯಾಟ್ರನ್ನು, ಚೊಂಚು, ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗೇನು ಧೂಮ ಹೆಣ್ಪಟ್ಟ ಅಂತ ತೋರಿಸ್ದೆ, ನೋಡ್ಬೋದು ಬಾಡಿ ಪ್ಯಾಟ್ರನು, ಧೂಮ ಬಣ್ಣ, ಸಿಂಗಲ್ ಟೈಲ್ ಬತ್ತೆ, ಚೂಪ್ ತಿರಿ ಅಂತ ಏನು ಹೇಳ್ತಾರೆ, ಚೂಪ್ ತಿರಿ, 9ನೇ ಕಳ್ಳಿ ಪಟ್ಟ. ಇದು ಅಷ್ಟೇ, ನಾನೀಗ ಆಲ್ಮೋಸ್ಟ್ ತೋರಿಸೋದೆಲ್ಲ 100% 4 ಚಿಲ್ಲರೆ ಯಾರಿರೋ ಪಟ್ಟನೇ ಫ್ರೆಂಡ್ಸ್. 4 ಚಿಲ್ಲರೆ ಯಾರಿರೋ ಪಟ್ಟಗಳು ಈಗ ತೋರಿಸ್ತಾ ಇರೋದೆಲ್ಲ. ಮಿನಿಮಮ್ 4 ಅವರ್ ಗ್ಯಾರಂಟಿ ಮಡಿಕೊಳ್ಳಿ, 4 ಅವರ್ ಆರೇ ಆಡ್ತದೆ. ಕೆಂಪು ಛಾಯೆ ನೋಡ್ಬೋದು, ವೆಂಟಿಲೇಷನ್ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು. ಇದರಲ್ಲಷ್ಟೇ ಬಾಜಿ ತುಂಬ ಜಾಸ್ತಿ ಇರೋಲ್ಲ, 3-4 ಹೈಯೆಸ್ಟ್ ಅಂದರೆ ಅಷ್ಟೇ. 8ನೇ ಕಳಿ ಗಂಟೆನೂ ಬಿಟ್ಟಿದ್ದೀವಿ, ಅಕ್ಕಿ ರೋಲ್ ಆಗಿಲ್ಲ. 3-4 ಬಾಜಿ ಅಷ್ಟೇ ಮಾಡೋದು, ಲಿಮಿಟೆಡ್ ಬಾಜಿ ಅಂತ ಏನು ಹೇಳ್ತಾರೆ ಆ ಥರ ಬಾಜಿ. ಆದರೆ 8 ಪಟ್ಟ. ಚೊಂಚು ನೋಡ್ಬೋದು, ಹಣೆ ಸೈಜ್ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್ ನೋಡ್ಬೋದು ಯಾವ ಥರ ಐತೆ ಅಂತ. ಅನಾರಿ ನೋಡ್ಬೋದು, ಪಿಂಕ್ ಶೇಡ್ ಅನಾರಿ ಅಂತ ಏನು ಹೇಳ್ತಾರೆ ಆ ಥರ ಅನಾರಿ. ಕಣ್ಣು ನೋಡ್ಬೋದು, ಅಕ್ಕಿ ವೈಬ್ರೇಷನ್ ನೋಡ್ಬೋದು, ಕಣ್ಣು ಹಿಡ್ದು ಬಿಡೋದು ನೋಡ್ಬೋದು ಯಾವ ಥರ ಐತೆ ಅಂತ. ಇದಿಷ್ಟು ಇದು ಅದು ಬಾಡಿ ಪ್ಯಾಟರ್ನು ಮತ್ತು ಕಣ್ಣು. ಈಗ ನೆಕ್ಸ್ಟು ಬೇರೆ ಅಕ್ಕಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೆಕ್ಸ್ಟ್ ಇದೊಂದು ಧೂಮ ಗಂಟುಪಟ್ಟ ನೋಡ್ಬೋದು, ಬಾಡಿ ಪ್ಯಾಟ್ರನ್, ನಿಂತ್ಕೊಳ್ಳೋ ಪ್ಯಾಟ್ರನ್ ಯಾವ ಥರ ನಿಂತ್ಕತ್ತೆ ಅಂತ. ಈಗ ಆಲ್ಮೋಸ್ಟ್ ನಮ್ಮ ವೀಡಿಯೋಗಳೆಲ್ಲ ನೋಡ್ಬೋದು, ಈ ಧೂಮ ಪಟ್ಟಗಳು ಮಕ್ಷಿ ಪಟ್ಟಗಳು ಜಾಸ್ತಿ ಅಂತ. ನಮ್ಮ ಫೇವ್ರೇಟ್ ಬಂದು ಧೂಮ ಮತ್ತು ಸಬ್ಜಾಗಳೇ ಫೇವ್ರೇಟ್ ಆಗಿರೋದ್ರಿಂದ ನಮ್ಮ ಹತ್ರ ಧೂಮ ಮತ್ತು ಮಕ್ಷಿಗಳು ಸಬ್ಜಾಗಳೇ ಜಾಸ್ತಿ ಫ್ರೆಂಡ್ಸ್. ಇರೋ ಅಕ್ಕಿಗಳಲ್ಲಿ ಪಟ್ಟಗಳನ್ನ ಸೇಲ್ ಮಾಡ್ತಾ ಇರೋದು ನೋಡ್ಬೋದು. ನೆಕ್ಸ್ಟ್ ಬಂದರೆ ಇದು ಗಂಟುಪಟ್ಟ, ಧೂಮ ಪಟ್ಟ. ಇದು ಅಷ್ಟೇ ಮಿನಿಮಮ್ ಒಂದು 4 ಅವರ್ ಆರೈತೆ ಅಂತ 100% ಗ್ಯಾರಂಟಿ ಕೊಡ್ತೀನಿ, 4 ಅವರ್ ಆರುತ್ತೆ ಅಂತ. ಈಗ ಇರೋದು ಬಾಡಿ ಪ್ಯಾಟ್ರನ್ನು, ಕಣ್ಣು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗೇನು ಧೂಮ ಪಟ್ಟ ಗಂಟು ಪಟ್ಟ ಅಂತ ತೋರಿಸ್ತೆ. ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ, ತಿರಿ ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ. ಈಗಿದು 8ನೇ ಕಳ್ಳಿ ಪಟ್ಟ, ವೈಬ್ರೇಷನ್ ನೋಡ್ಬೋದು. ಇದು ಅಷ್ಟೇ ಮಿನಿಮಮ್ 4 ಅವರ್ ಗ್ಯಾರಂಟಿ ಕೊಡ್ತೀವಿ. ಕೆಂಪು ಛಾಯೆ ನೋಡ್ಬೋದು, ವೈಬ್ರೇಷನ್ನು ತೋರಿಸ್ತೆ. ಬಣ್ಣ ನೋಡ್ಬೋದು ಈ ಥರ ಯಾವ ಥರ ಬಂದೈತೆ ಅಂತ. ಈ ಹಳೆ ಧೂಮಗಳಲ್ಲಿ ಬಂದಿರೋದು ನಮ್ಮ ಹತ್ರ. ಈ ಸೈಡು ಅಷ್ಟೇ 8ನೇ ಕಳ್ಳಿ ಪಟ್ಟ, ಗಂಟು ಪಟ್ಟ ಮಾತ್ರ ಬಾಜಿ ತುಂಬ ಜಾಸ್ತಿ ಏಟು. ಬಾಜಿ ಅಂದರೆ ಹೆವಿ ಬಾಜಿ ಅಂದರೆ ಹೆವಿ ಬಾಜಿ. ಇದನ್ನ ಕ್ಲೀನಾಗಿ ಬಿಡ್ಕೊಳ್ಳೋಕೆ ಬರೋರು ಬಾಜಿ ಕಂಟ್ರೋಲ್ ಮಾಡಿ ಬಿಡ್ತೀನಿ ಅನ್ನೋರಿಗೆ ಒಳ್ಳೆ ಪಟ್ಟ. ಹೆವಿ ರೋಲ್ ಅಂತ ಏನು ಹೇಳ್ತಾರೆ ಆ ಥರ ಆಗಿರೋ ಬಾಜಿ ಇದು. ಪಟ್ಟ ಬಂದು ಹೊಡೆದ್ರೆ ಒಂದು ಸಲ ಈಗ ರೀಸೆಂಟಾಗಿ ನಾವು ಬಿಡೋಕ್ಕೂ ರೆಕ್ಕೆ ಹೊಡೆಯೋಕ್ಕೂ ಮುಂಚೆ ಲಾಸ್ಟ್ ದಿನ, ನಾವು ರೆಕ್ಕೆ ಹೊಡೆಯೋ ಲಾಸ್ಟ್ ದಿನ ಅಕ್ಕಿ ಫುಲ್ಲು ರೋಲಾಗಿ ಬಿದೋಗಿದ್ದ ಅಕ್ಕಿನ ಎತ್ಕೊಬಂದು ರೆಕ್ಕೆ ಹೊಡೆದು ಮಡಿಕೊಂಡಿರೋ ಪಟ್ಟ ಇದು. ಇನ್ನು ಚೋಂಚ್ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್.
ಈಗ ಆಲ್ರೆಡಿ ಇದೇನು ರೋಲ್ ಆಗಿರೋ ಪಟ್ಟ ಅಂತ ಹೇಳ್ತಾರೆ, ಆ ಥರ ಪಟ್ಟ ಇದು. ಎತ್ಕೊಂಡು ಯಾರಾದರೂ ಬಾಜಿ ಕಂಟ್ರೋಲ್ ಮಾಡಿ ಕಮ್ಮಿ ಮಾಡಿ ಬಿಡ್ತೀನಿ ಅನ್ನೋರಿಗೆ ಒಳ್ಳೆ ಪಟ್ಟ. ಕಣ್ಣಿನ ಪ್ಯಾಟ್ರನ್ ನೋಡ್ಕೋಬೋದು ಬೇಕಾದ್ರೆ. ಫ್ಲೈಯರ್ ರೇಸ್ ಅಂತ ಏನು ಹೇಳ್ತಾರೆ ಆ ಥರ ಕಣ್ಣು. ಅನಾರಿ ನೋಡ್ಬೋದು ಯಾವ ಥರ ಐತೆ ಅಂತ. ಇದಿಷ್ಟು ಈ ಗಂಡು ಪಟ್ಟ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಈಗ ನೆಕ್ಸ್ಟು ಬೇರೆ ಅಕ್ಕಿದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಧೂಮಪಟ್ಟ. ಇನ್ನೂ ನಮಗೆ ಇದು ಸ್ವಲ್ಪ ಕನ್ಫ್ಯೂಸ್ ಐತೆ, ಯಾವುದೋ ಹೆಣ್ಣು ಪಟ್ಟ ಇತ್ತ ಗಂಡು ಪಟ್ಟ ಇತ್ತ ಅಂತ. ನೋಡಿದ್ರೆ ಗಂಡು ಥರ ಕಾಣ್ತದ್ರೆ, ಆದರೆ ಹೆಣ್ಣು ಥರ ಗುಮಾಯಿಸ್ತದೆ, ಗಂಡು ಥರ ತುಳಿಯೋಕೋಯ್ತೆ, ಏನು ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ಮ ಪ್ರಕಾರ ಇದು ಹೆಣ್ಣು ಪಟ್ಟ ಆಗ್ಬೋದು. ಇದು ಬಾಡಿ ಪ್ಯಾಟ್ರನ್ ನೋಡ್ಬೋದು, ನಿಂತ್ಕೊಳ್ಳೋ ಪ್ಯಾಟ್ರನ್ ಈ ಥರ ಐತೆ. ಇದು ಅಷ್ಟೇ ರೋಲ್ ಆಗಿರೋ ಪಟ್ಟ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ, ಹೆವಿ ಬಾಜಿ ಹೊಡೆದೊಡೆದು ಬಿದೋಗಿರೋ ಪಟ್ಟ ಇದೂ. ಅಕ್ಕಿ ಬಾಜಿ ಆಗಿ ರೋಲ್ ಆಗಿ ಕಳೆದೋಗಿ 4 ದಿನ ಆದಮೇಲೆ ಮತ್ತೆ ಮನೆಗೆ ಹುಡುಕ ಬಂದಿರೋ ಪಟ್ಟ. ಚೋರಿ ಲೈನ್ ಮಾತ್ರ ತುಂಬ ಚೆನ್ನಾಗೈತೆ, ಅದೊಂದು ಹೇಳ್ಬೋದು. ಇದರಲ್ಲಿ ಅಕ್ಕಿಲಿ ಮೇಯ್ನ್ ಪ್ಲಸ್ ಪಾಯಿಂಟು ಇದೊಂದು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಧೂಮಪಟ್ಟ ಹೆಣ್ಣು ಪಟ್ಟ ಆಗ್ಬೋದು ಅಂತ ಹೇಳಿದೆ. ಬಾಲ ನೋಡ್ಬೋದು, ಶಾರ್ಟ್ ಬಾಲ ಅಂತ ಏನು ಹೇಳ್ತಾರೆ ಆ ಥರ ಬಾಲ, ಸಿಂಗಲ್ ಟೈಲ್ ಅಲ್ಲ, ಒಂದೂವರೆ ಬಾಲ. ಅದು ಬ್ಯಾಕ್ಗ್ರೌಂಡ್ ಹೇಳೋದಾದರೆ ಅಕ್ಕಿ ನಾವು ಒಂದು 2 ಕಿಲೋಮೀಟ್ರ್ ದೂರದಿಂದ ಉಡಾನ್ ಮಾಡಿದಾಗ ಅಕ್ಕಿ ಫುಲ್ಲು ರೋಲ್ ಆಗಿ ಹೊಲ್ಟೋಗಿದ್ದ ಅಕ್ಕಿ 3 ದಿನ 4 ದಿನ ಆದಮೇಲೆ ಅಕ್ಕಿ ಮನೆಗೆ ಹುಡುಕ ಬಂದೈತೆ. ಅದೊಂದು ಖುಷಿ, ಫುಲ್ಲು ರೋಲಾಗಿ ಹೋಗಿತ್ತು. ಅದು ಬಂದಿದ ತಕ್ಷಣ ಇನ್ನು ಈ ಪಟ್ಟಣ ಬುಡಕ್ಕೆ ಹೋಗಿಲ್ಲ, ರೆಕ್ಕೆ ಹೊಡೆದು ಮಡಿಕೊಂಡಿರೋದು. ಸೇಲ್ಗೆ ತುಂಬ ಜನ ಫೋನ್ ಮಾಡ್ತಿದ್ರು ಅಂತ ಮಡಗ್ತಿರೋದಷ್ಟೇ. ಆಲ್ಮೋಸ್ಟ್ ಯಾರು ತಗೊಳ್ಳಿಲ್ಲ. ಅಕಸ್ಮಾತ್ ಒಂದು 2 ದಿನ ನೋಡ್ತೀವಿ, ಅಷ್ಟರಲ್ಲಿ ಯಾರು ತಗೊಳ್ಳಿಲ್ಲ ಅಂದರೆ ಇನ್ನು ಯಾರಿಗೂ ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗಲ್ಲ. ಇದೇ ಪಟ್ಟಣ ನೆಕ್ಸ್ಟ್ ವರ್ಷ ಆದರೆ ಟೂರ್ನಮೆಂಟಿಗೆ ಬಿಟ್ಟು ತೋರಿಸ್ತೀವಿ. ಟೂರ್ನಮೆಂಟ್ ಬಿಡ್ದವರು ನೆಕ್ಸ್ಟ್ ವರ್ಷ ವೀಡಿಯೋಗಳಲ್ಲಿ ಇದೇ ಈ ಪಟ್ಟಣ ಬಿಟ್ಟು ತೋರಿಸೇ ತೋರಿಸ್ತೀನಿ ಫ್ರೆಂಡ್ಸ್. ಎಂಟು ಪಟ್ಟ ನೋಡ್ಬೋದು, ಬಾಡಿ ಪ್ಯಾಟ್ರನು ತಿರಿ ತೋರಿಸಿಲ್ಲ. ದಸ್ತದ ಪಟ್ಟ ಇದೂ ಚೂಪ್ ತಿರಿ, ವೈಬ್ರೇಷನು ಮೀಡಿಯಮ್ ಆಗಿರುತ್ತೆ. ಈ ಸೈಡು ಅಷ್ಟೇ ದಸ್ತದ ಪಟ್ಟ. ಈ ಶಾರ್ಟ್ ಪಟ್ಟ, ಅದು ಪಟ್ಟ ಬಂದು ಉದ್ದನೂ ಇಲ್ಲ, ಇತ್ತಾಗಿ ಫುಲ್ಲು ಗಿಡ್ಡಿನೂ ಇಲ್ಲ, ಮೀಡಿಯಮ್ ಪಟ್ಟ. ಕತ್ತು ನೋಡ್ಬೋದು, ಚೊಂಚು ಅಷ್ಟೇ, ಗಿಡ್ಡಿ ಚೊಂಚಿಗಿಂತ ಸ್ವಲ್ಪ ಉದ್ದ. ಕಣ್ಣು ನೋಡಿ ಫ್ರೆಂಡ್ಸ್, ನೋಡ್ಬೋದು ಯಾವ ಥರ ಐತೆ ಅಂತ ಕಣ್ಣು. ಇದಿಷ್ಟು ಇದು ಲಾಸ್ಟ್ ಪಟ್ಟದು ಕಣ್ಣಿನ ಪ್ಯಾಟ್ರನ್ ಮತ್ತು ಬಾಡಿ ಪ್ಯಾಟ್ರನ್ ಫ್ರೆಂಡ್ಸ್. ಇದಿಷ್ಟು ಪಟ್ಟಗಳದ್ದು ವೀಡಿಯೋ. ಎಲ್ಲ ಪಟ್ಟನೂ ಮೇಲ್ಬಿಟ್ಟು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಎಲ್ಲ ಪಟ್ಟಗಳು ಗಾಬರಿ ಆಗಿರೋದ್ರಿಂದ ಹೊಡೆದೊಡ್ದು ಕೆಳಗೆ ಬಿದ್ದೋಗ್ತವೆ. ಇದೊಂದೇ ಪಟ್ಟ ಮೇಲೆ ಕೂರ್ತಾ ಇರೋದು, ಅದು ಅಷ್ಟು ಕರೆಕ್ಟಾಗಿ ಕೂರ್ತಾ ಇಲ್ಲ. ಇನ್ನು ಮೇಯ್ನು ಈ ಪಟ್ಟಗಳದ್ದು ಬೆಲೆ ಹೇಳೋದಾದರೆ ಈ 4 ಪಟ್ಟದಲ್ಲಿ ನೀವು ಯಾವ ಪಟ್ಟನಾದ್ರು ಎತ್ಕೊಳ್ಳಿ, 1,500 ಬೆಲೆ ಫ್ರೆಂಡ್ಸ್. ಬೆಲೆ ಬಂದು 1,500 ಗ್ಯಾರಂಟಿ ಕೊಟ್ಟೆ ಕೊಡ್ತೀನಿ. ಮಿನಿಮಮ್ 4 ಫ್ರೆಂಡ್ಸ್ ಹೇಳ್ದಂಗೆ ಮಿನಿಮಮ್ಮು ಈ ಪಟ್ಟಗಳಲ್ಲಿ ಒಂದು ಎಲ್ಲ ಪಟ್ಟಗಳದ್ದು ಮಿನಿಮಮ್ 4 ಅವರ್ ಗ್ಯಾರಂಟಿ ಕೊಟ್ಟೆ ಕೊಡ್ತೀವಿ. 4 ಅವರ್ ಆರಲಿಲ್ಲ ಅಂತಂದರೆ ಬೇಕಾದರೆ ನೀವು ಫೋನ್ ಮಾಡಿ, ಬ್ರೋ ನಿಮ್ಮ ಅಕ್ಕಿ ಆರ್ತಾ ಇಲ್ಲ ಅಂತಂದರೆ ನಿಮ್ಮ ಅಮೌಂಟ್ ಏನಿರುತ್ತೆ ಆ ಅಮೌಂಟ್ ಕೊಟ್ಬಿಟ್ಟು ವಾಪಸ್ ನಾವು ಅಕ್ಕಿ ಇಸ್ಕೊತೀವಿ. ಇದಿಷ್ಟು ಇವತ್ತಿನ ವೀಡಿಯೋ ಫ್ರೆಂಡ್ಸ್. ಒಂದು ಅಕ್ಕಿ ಬೆಲೆ ಬಂದು 1,500. ಇಂಟ್ರೆಸ್ಟ್ ಇರೋರು ವಾಟ್ಸಪ್ಪಲ್ಲಿ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ. ಇದಿಷ್ಟು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.